Virat Kohli test cricket ಗೆ ರಿಟೈರ್ಮೆಂಟ್ ನ ಕೊಟ್ಟು ದೊಡ್ಡ ತಪ್ಪು ಮಾಡಿದ್ರು. ಆಕ್ಚುಲಿ ವಿರಾಟ್ ಈ ಒಂದು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಆಡಿ ರಿಟೈರ್ಮೆಂಟ್ ನ ಕೊಟ್ರೆ ಡೆಫಿನೆಟ್ ಆಗಿ ಒಂದು ಗ್ರೇಟ್ ಎಂಡಿಂಗ್ ಆಗ್ತಾ ಇತ್ತು. ಯಾಕೆಂದ್ರೆ ನಿಮ್ಗೆ ಗೊತ್ತಿರಬಹುದು ನಿನ್ನೆ ಆ ಒಂದು ಮ್ಯಾಚ್ ಹೇಗಿತ್ತು ಅಂತೇಳಿ. ಇಂಗ್ಲೆಂಡ್ ಟೀಮ್ ಅಲ್ಲಿ ಪರ್ಫೆಕ್ಟ್ ಆಗಿ ಟೆಸ್ಟ್ ಬಾಲರ್ ಇಲ್ಲ ಗುರು. T20 bowlers ನ ತಂದು ಕೇಸಿ ಟೆಸ್ಟ್ ಸೀರೀಸ್ ನ, ಟೆಸ್ಟ್ ಮ್ಯಾಚ್ ನ ಆಡಿಸ್ತಾ ಇದ್ದಾರೆ. If suppose Virat ಏನಾದ್ರು ಈ ಒಂದು ಸೀರೀಸ್ ನಲ್ಲಿ ಇದ್ರೆ ಡೆಫಿನೆಟ್ ಆಗಿ ಒಂದು ಮೈಂಡ್ ಬ್ಲೋಯಿಂಗ್ 600+ ರನ್ಸ್ ನ ಸ್ಕೋರ್ ಮಾಡ್ತಿದ್ರು. ಮೇ ಬಿ ಒಂದು 2ರಿಂದ 3 ಸೆಂಚುರಿ ಬಂದೇ ಬರ್ತಾ ಇತ್ತು. ಆ ತರ ವರ್ಸ್ಟ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ England bowlers. Completely England cricket management flat track ಅನ್ನ ರೆಡಿ ಮಾಡಿದ್ದಾರೆ. ಮೇ ಬಿ ಇಲ್ಲಿ ಇಂಗ್ಲೆಂಡ್ cricket ಟೆಸ್ಟ್ cricket ನ ಫಿನಿಶ್ ಮಾಡೋಕೆ ನೋಡ್ತಾ ಇದಾರೆ ಅನ್ನೋ ಗೊತ್ತಿಲ್ಲ. ಆಕ್ಚುಲಿ ಟೆಸ್ಟ್ cricket ಅಂದ್ರೆ ಏನು ಗುರು? ಪ್ರತಿಯೊಂದು ಬಾಲಲ್ಲಿ ಟ್ವಿಸ್ಟ್ ಇರಬೇಕು, ಮಸಾಲೆ ಇರಬೇಕು ಮತ್ತು ಎಕ್ಸೈಟ್ಮೆಂಟ್ ಇರಬೇಕು, ಬಾಲ್ ಮೂವ್ಮೆಂಟ್ ಇರಬೇಕು. ಆದ್ರೆ ನಿನ್ನೆ ಕಂಪ್ಲೀಟ್ಲಿ ಫ್ಲಾಟ್ ಟ್ರ್ಯಾಕ್ ಆಗಿತ್ತು. ಜೈಸ್ವಾಲ್, ಶುಭ್ಮನ್ ಗಿಲ್ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಮೇ ಬಿ ಈ ಒಂದು ಮ್ಯಾಚ್ ಒನ್ ಸೈಡ್ ಆಗೋದು ಗ್ಯಾರಂಟಿ. ಯಾಕೆಂದ್ರೆ ಟೀಮ್ ಇಂಡಿಯಾ ಒಂದು ಬಿಗ್ ಟೋಟಲ್ ನ ಸೆಟ್ ಮಾಡೋದು ಗ್ಯಾರಂಟಿ ಮತ್ತು ಬಾಲಿಂಗ್ ಅಲ್ಲಿ ನಮ್ಮ ಬಾಲರ್ಸ್ ಸುಮ್ಮನೆ ಬಿಡ್ತಾರ? ಡೆಫಿನೆಟ್ ಆಗಿ ಬೂಮ್ರಾ, ಪ್ರಸಿದ್ಧ ಕೃಷ್ಣ ಮತ್ತು ಸಿರಾಜ್ ಡೆಫಿನೆಟ್ ಆಗಿ ವಿಕೆಟ್ ನ ತೆಗೆದೇ ತೆಗಿತಾರೆ, ಅದು ಮಾತ್ರ ಗ್ಯಾರಂಟಿ. ಇದು ಮಾತ್ರ ಒನ್ ಸೈಡ್ ವಿನ್ ಆಗೋದು ಗ್ಯಾರಂಟಿ ಟೀಮ್ ಇಂಡಿಯಾಕ್ಕೆ. If suppose England ಇದೇ ರೀತಿಯಾಗಿ ಅಪ್ರೋಚ್ ಮಾಡಿದ್ರೆ ಶೋರ್ ಶಾಟ್ ಆಗಿ ಇಂಗ್ಲೆಂಡ್ ಟೀಮು ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಮೇ ಬಿ ಇಲ್ಲಿ ಇಂಗ್ಲೆಂಡ್ cricket ಓವರ್ ಕಾನ್ಫಿಡೆನ್ಸ್ ಇಂದ ಇದ್ರ ಅಂತ ಒಂದು ಡೌಟ್ ಬರ್ತಾ ಇದೆ. ಯಾಕೆಂದ್ರೆ ವಿರಾಟ್ ಮತ್ತು ರೋಹಿತ್ ಟೆಸ್ಟ್ cricket ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಕೊಟ್ಟಿದ್ರು. ಸೊ ಅವರು ಥಿಂಕ್ ಮಾಡಿರ್ಬೋದು, ರೋಹಿತ್ ವಿರಾಟ್ ಇಂಗ್ಲೆಂಡ್ಗೆ ಬರಲ್ಲ. ಸೊ ಮೇ ಬಿ ಈ ಒಂದು ಟೀಮ್ ಇಂಡಿಯಾ ವಿತೌಟ್ ರೋಹಿತ್ ಮತ್ತು ವಿರಾಟ್ ಇಲ್ದೇನೆ ಟೀಮ್ ಇಂಡಿಯಾ ಟುಸ್ ಅಂತೇಳಿ ಅವರು ಥಿಂಕ್ ಮಾಡಿರಬಹುದು. ಆ ಒಂದು ರೀಸನ್ ಮೇಲೆ ಟೆಸ್ಟ್ cricket ನ ಆಡದಿರುವಂತಹ ಪ್ಲೇಯರ್ ಟೆಸ್ಟ್ ಸೀರೀಸ್ಗೆ ಸೆಲೆಕ್ಟ್ ಮಾಡಿದ್ದಾರೆ. ಸೊ ವೇರ್ is ಅಲ್ಲಿ ಯಾರಪ್ಪ ಅಂದ್ರೆ ಮಾರ್ಕ್ ವುಡ್ ಇಲ್ಲ ಮತ್ತು ಗಸ್ ಅಟ್ಕಿನ್ಸನ್ ಇಲ್ಲ, ಅದೇ ರೀತಿಯಾಗಿ ಜಾಫ್ರಾ ಆರ್ಚರ್ ಇಲ್ಲ. If suppose ಈ ಪ್ಲೇಯರ್ ನ ಪಿಕ್ ಮಾಡಿದ್ರೆ ಡೆಫಿನೆಟ್ ಆಗಿ ಆ ಒಂದು ಟೆಸ್ಟ್ cricket ಗೆ ಪರ್ಫೆಕ್ಟ್ ಆಗಿ ಕಾಂಪಿಟೇಷನ್ ಇರ್ತಾ ಇತ್ತು ಟೀಮ್ ಇಂಡಿಯಾ ಮತ್ತು ಇಂಗ್ಲೆಂಡ್ಗೆ. ಈಗ ನನ್ಗೆ ಯಾಕೋ ಈ ಒಂದು ಬಾಲರ್ಸ್ ನೋಡ್ತಾ ಇರಪ್ಪ ಅಂದ್ರೆ ಆ ಒಂದು ಕಾಂಪಿಟೇಷನ್ ಕಾಣ್ತಾ ಇಲ್ಲ. ಸೊ ವಿತೌಟ್ ಈ ಬಾಲರ್ಸ್ ಇಂದ ಸೇಮ್ ಟೀಮ್ ನ ಇಂಗ್ಲೆಂಡ್ ಟೀಮ್ ಪ್ಲೇಯಿಂಗ್ 11 ನ ಫಿಕ್ಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಇಂಗ್ಲೆಂಡ್ ಟೀಮ್ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಮೇ ಬಿ ನನ್ನ ಪ್ರಕಾರ ಇಲ್ಲಿ ಕ್ಲೀನ್ ಸ್ವೀಪ್ ಮಾಡೋದು ಗ್ಯಾರಂಟಿ ಟೀಮ್ ಇಂಡಿಯಾ. ಆ ತರ ಬಾಲರ್ಸ್ ಇದ್ದಾರೆ. ಸೊ ವಿತೌಟ್ ಬಾಲರ್ಸ್ ಪರ್ಫಾರ್ಮೆನ್ಸ್ ಇಂದನೇ ಇಂಗ್ಲೆಂಡ್ cricket ಗೆಲ್ಲೋಕೆ ಸಾಧ್ಯವಿಲ್ಲ. ಡೆಫಿನೆಟ್ ಆಗಿ ಈಗ ಟೀಮ್ ಇಂಡಿಯಾಕ್ಕೆ ಅಪ್ಪರ್ ಹ್ಯಾಂಡ್ ಇದೆ ಗುರು ಈ ಒಂದು ಸೀರೀಸ್ ನ ಗೆಲ್ಲೋಕೆ. ಮೇ ಬಿ ಇಲ್ಲಿ ಇಂಗ್ಲೆಂಡ್ cricket ಕ್ವಿಕ್ಲಿ ನಿರ್ಧಾರ ತಗೋಬೇಕಾಗುತ್ತೆ ಬಾಲರ್ಸ್ ಮೇಲೆ. ಸೊ ನೋಡಬೇಕು ಇಂಗ್ಲೆಂಡ್ cricket ಯಾವ ರೀತಿ ಒಂದು ಡಿಫ್ರೆಂಟ್ ಅಪ್ರೋಚ್ ಇಂದ ಬರ್ತಾರೆ ಇವತ್ತಿನ ಮ್ಯಾಚ್ ಅಲ್ಲಿ ಅಂತೇಳಿ. ಸೊ ನೀವೇನಂತೀರಾ? ಈ ಒಂದು ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಯಾರು ಗೆಲ್ತಾರೆ ಸೀರೀಸ್? If suppose ಇದೇ ಒಂದು ಟೀಮ್ ಜೊತೆ ಇಂಗ್ಲೆಂಡ್ ಹೋದ್ರೆ ನನ್ನ ವ್ಯೂನ ಪ್ರಕಾರ ಇಂಡಿಯಾ ಕ್ಲೀನ್ ಸ್ವೀಪ್ ಮಾಡೋದು ಗ್ಯಾರಂಟಿ. ಬಟ್ cricket ಫ್ಯಾನ್ಸ್ ನೀವೇನಂತೀರಾ? ಇಂಡಿಯಾ ಗೆಲ್ಲುತ್ತಾ ಅಥವಾ ಇಂಗ್ಲೆಂಡ್ ಗೆಲ್ಲುತ್ತಾ ಸೀರೀಸ್? ಪ್ರತಿಯೊಬ್ಬ cricket ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನಾವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಅದೇ ರೀತಿಯಾಗಿ ಇನ್ನೊಂದು ಕ್ವಶನ್ ಏನಪ್ಪಾ ಅಂದ್ರೆ, ಇವತ್ತು ರಿಷಬ್ ಪಂತ್ ಅವರು ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಏನು ರಿಷಬ್ ಪಂತ್ ಇಂದ ಒಂದು ಬಿಗ್ ಸೆಂಚುರಿನ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾ? ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.